ಓಕೆ, ಇಷ್ಟು ಎಲ್ಲದನ್ನೂ ಜೀವನದಲ್ಲಿ ನೋಡ್ಕೊಂಡು ಬಂದ ಮೇಲೆ ಒಂದು ಹೇಳಿ, ಒಬ್ಬ single mother ಆಗಿ ಮಗುವನ್ನ ರೇಸ್ ಮಾಡೋದು, ಮಗುವನ್ನ ಬೆಳೆಸೋದು ಇಂಥ ಸೊಸೈಟಿಯಲ್ಲಿ ಎಷ್ಟು ಕಷ್ಟ?
ಹ್ಮ್ ಹ್ಮ್ ತುಂಬಾ ಕಷ್ಟ, ತುಂಬಾ ಕಷ್ಟ.
ಹ್ಮ್
ಸಮಾಜ ನಿಮ್ಮನ್ನ single mother ಅಂದ ತಕ್ಷಣನೇ ನಿಮ್ಮನ್ನ ತುಂಬಾ ಕಡೆಗಣಿಸಿ ನೋಡುತ್ತೆ.
ಹ್ಮ್
ತುಂಬಾ ಅಂದ್ರೆ ನಿಮ್ಗೆ ಹೇಳಕ್ಕೆ ಆಗಲ್ಲ. ನಿಮ್ಮನ್ನ ಯಾವ ತರ ನೋಡ್ತಾರೆ ಅಂದ್ರೆ ನೀವು ಶಾಪಗ್ರಸ್ತರು. ಸಿಂಗಲ್ ಮರದ ಮದರ್ ಅಂದ್ರೇನೆ ಅವರು ಈ ಸಮಾಜದಿಂದ ದೂರ ತಳ್ಳಲ್ಪಟ್ಟವರು, ಆ ಥರನೇ ನೋಡೋದು. ಅದ್ ಯಾಕೆ ಅಂತ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ. ಅವರೆಷ್ಟು ಸ್ಟ್ರಾಂಗ್ ಇರ್ತಾರೆ, ಅವರೆಷ್ಟು ಯಾವ ತರ ಪ್ರಾಬ್ಲಮ್ನ ಫೇಸ್ ಮಾಡಿರ್ತಾರೆ, ಅದನ್ನ ಈ ಸೊಸೈಟಿ ನೋಡಲ್ಲ. single mother ಅಂದ್ರೆ ಓ ಅವ್ರು ಹೀಗೆ ಅಂತ ತುಂಬಾ ಕೀಳಾಗಿ ನೋಡ್ತಾರೆ. ಅದ್ ಯಾಕೆ ಹಂಗ್ ನೋಡ್ತಾರೆ ಅನ್ನೋದಕ್ಕೆ ನನ್ಗೆ ಇವತ್ವರ್ಗುನು ಆನ್ಸರ್ ಸಿಕ್ಕೇ ಇಲ್ಲ.
ಹ್ಮ್
ನನ್ಗನ್ಸುತ್ತೆ, ನಾನು ಯಾರಾದ್ರೂ ಸಿಂಗಲ್ ಮದರ್ನ ನೋಡಿದಾಗ ತುಂಬಾ ಪ್ರೌಡಾಗಿ ಫೀಲ್ ಮಾಡ್ತೀನಿ. ನಾನು ನಿಮ್ದೇ ಒಂದು ಇಂಟರ್ವ್ಯೂ ಅಲ್ಲಿ ಜಾಹ್ನವಿ ಅವ್ರನ್ನ ನೋಡಿದೆ, ತುಂಬಾ ಪ್ರೌಡಾಗಿ ಫೀಲ್ ಮಾಡಿದೆ. ಅವ್ರು ಅನುಭವಿಸಿರೋ ನೋವುಗಳು ಅವ್ರಿಗೆ ಮಾತ್ರನೇ ಗೊತ್ತಿರುತ್ತೆ. ಈಗ ನಾನು ಅನುಭವಿಸಿರೋ ನೋವು ನನ್ನ ಸ್ನೇಹಿತರಿಗೂ ಗೊತ್ತಿರಲ್ಲ. ಅವ್ರು ನಮ್ಮನ್ನ ತುಂಬಾ ಟೀಕೆ ಮಾಡ್ತಿರ್ತಾರೆ, ಆದ್ರೆ ನನ್ನ ಒಳಗಡೆ ಬಂದು ಅವ್ರಿಗೆ ಏನಾಗಿದೆ, ಯಾಕೆ ಈ ಸಿಚುವೇಶನ್ನ ಫೇಸ್ ಮಾಡಿದ್ದಾರೆ ಇವರು, ಯಾಕೆ ಇದರಿಂದ ಹೊರಗಡೆ ಬಂದ್ರು ಅವರು, ಆ ಸ್ನೇಹಿತರಾದರೂ ಅರ್ಥ ಮಾಡ್ಕೋತಾರೆ. ಆದ್ರೆ ನನ್ನ ಬದುಕಲ್ಲಿ ಆ ಥರ ಯಾವ ಘಟನೆಗಳು ಆಗ್ಲಿಲ್ಲ.
ಹ್ಮ್
single mother ಅಂದ ತಕ್ಷಣನೇ ನಿಮ್ಮನ್ನ ಸೊಸೈಟಿ ತುಂಬಾ ಕೀಳಾಗೆ ನೋಡುತ್ತೆ, ನಿಮ್ಗೆ ಸಪೋರ್ಟ್ ಮಾಡಲ್ಲ. ಅದರಲ್ಲೂ ಮೇಲ್ ಡಾಮಿನೇಷನ್ ತುಂಬಾ ಇರುತ್ತೆ.
ಹ್ಮ್
ಆ ನಿಮ್ಮನ್ನ ನೀವೊಂದು ಬಟ್ಟೆ ಹಾಕೊಂಡ್ರೆ, ಒಂದ್ ಸ್ವಲ್ಪ ರೆಡಿ ಆದ್ರೆ, ನನ್ನ ಫ್ರೆಂಡ್ಸ್ ಎಷ್ಟೊಂದ್ ಜನ ಹೇಳಿದ್ದಾರೆ, ನಿಂಗೆ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು, ಏನ್ ಇಷ್ಟೆಲ್ಲ ಚೆನ್ನಾಗಿ ರೆಡಿ ಆಗ್ತೀಯಾ, ಹೀಗೆಲ್ಲ ಕೇಳ್ದವ್ರು ಇದ್ದಾರೆ.
ಹ್ಮ್ ಹ್ಮ್
ತುಂಬಾ ಬೇಸರ ಆಗುತ್ತೆ. ಇದೇ ನನ್ನ ಫ್ರೆಂಡು ಸೂರ ಅಂತ, ಗೌಳಿ ಸಿನಿಮಾ ಡೈರೆಕ್ಟರು, ಅವ್ರು ನನಗೆ ಒಂದು ಮಾತು ಹೇಳ್ತಾರೆ. ಆ, ನಾನು ಭೈರಾದೇವಿ ಸಿನಿಮಾ ಮಾಡ್ತಾ ಇದ್ದೆ ಆ ಟೈಮಲ್ಲಿ. ನನಗೆ ಸೂರ ಅಂತ ನನ್ನ ಸ್ನೇಹಿತರು, ನಾವಿಬ್ರು ಒಂದು ಹದಿನೇಳು ಹದಿನೆಂಟು ವರ್ಷದ ಸ್ನೇಹಿತರು, ಗೌಳಿ ಸಿನಿಮಾ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರು ಒಂದು ಒಂದಿನ ನನಗೆ ನಮ್ಮ ಶೂಟಿಂಗ್ ಕಾಶಿಯಲ್ಲಿತ್ತು.
ಹ್ಮ್
ಆವಾಗ ಅರ್ಲಿ ಮಾರ್ನಿಂಗ್ ಎಲ್ಲರೂ ಎದ್ದು ನಾವು ಆ, ಕಾಶಿ ಅದು ಗಂಗಾ ನದಿಯಲ್ಲಿ ಹೋಗಿ ಮುಳುಗಿ ಹೊರಗಡೆ ಬರಬೇಕು ಅಂತ ನಾವೆಲ್ಲರೂ ಪ್ಲಾನ್ ಮಾಡ್ಕೊಂಡಿದ್ವಿ. ನಾವು ಹೋಗಿ ನೀರಲ್ಲಿ ಮುಳುಗಿ ಹೊರಗಡೆ ಬಂದಿದ ತಕ್ಷಣ ನನಗೆ ದೇವಸ್ಥಾನದ ಮುಂದೆ ಕೂತ್ಕೊಂಡು ಆ, ಹೇಳಿದ್ರು, ನಿಮ್ಮೂ ನಾನೊಂದು ಮಾತು ಹೇಳ್ತೀನಿ, ನೀನ್ ತುಂಬಾ ಕಷ್ಟಪಟ್ಟಿದ್ಯಾ, ನಿನ್ನೆಲ್ಲಾ ಸ್ಟ್ರಗಲ್ನು ನಾನು ನೋಡಿದ್ದೀನಿ, ನಿಂಗೆ ಒಂದು ಮಾತು ಹೇಳ್ತೀನಿ, ಪ್ರಾಮಿಸ್ ಮಾಡು ಅಂದ್ರು.
ಹ್ಮ್
ಏನ್ ಹೇಳಿ, ನಂಗೆ ಪ್ರಾಮಿಸ್ ಮಾಡಕ್ ಭಯ ಆಗ್ತಿದೆ, ಏನ್ ಹೇಳಿ ಅಂದಾಗ, ಎಷ್ಟು ಕಷ್ಟ ಆದ್ರೂ ನಿನ್ನ ಬದುಕಲ್ಲಿ ನೀನು ನಗ್ತಾ ಇರ್ಬೇಕು, ನಿನ್ನನ್ನ ಈ ಸ್ಥಿತಿಲಿ ನೋಡಕ್ ಆಗ್ತಾ ಇಲ್ಲ ನನ್ಗೆ, ನಾನು ತುಂಬಾ ಸಣ್ಣ ಆಗ್ಬಿಟ್ಟಿದ್ದೀನಿ, ನಾನು ಬಾಯ್ಕಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನ್ಗೆ ತುಂಬಾ ಡಿಪ್ರೆಷನ್, ನಾನು ಯಾರನ್ನೂ ನೋಡ್ಬಾರ್ದು, ನನ್ನನ್ನು ಯಾರು ನೋಡ್ಬಾರ್ದು ಅನ್ನೋದು.
ಹ್ಮ್
ಯಾಕಂದ್ರೆ ಪ್ರೀತಿ ನಿಮ್ಗೆ ಮಗುವಿಂದನೂ ಪ್ರೀತಿ ಅನ್ನೋದೇ ಸಿಕ್ಕಿರಲ್ಲ.
ಹಾಗಾಗಿ ನಾವೇನ್ ಮಾಡ್ತೀವಿ ಆ ಏಜಲ್ಲಿ, ನಮಗೊಬ್ರು ಪಾರ್ಟ್ನರ್ ಬೇಕು. ಈಗ ನಾನು ಹಂಗೆ ಅಲ್ವಾ ಬಿಲೀವ್ ಮಾಡಿದ್ದು, ಓ ನನ್ನ ಪಾರ್ಟ್ನರ್ ಸಿಗ್ತಾರೆ, ನನ್ಗೊಂದು ಒಳ್ಳೆ ಲೈಫ್ ಸಿಗುತ್ತೆ, ನನ್ನ ಬದುಕು ಏನೋ ಆಗ್ಬಿಡುತ್ತೆ, ಒಂದ್ ಮಿರಾಕಲ್ ಆಗ್ಬಿಡುತ್ತೆ. ಓಕೆ, ಬಾಲ್ಯ ಕಷ್ಟ ಇದ್ದಾಗ ನನ್ನ ಫ್ಯೂಚರ್ ಚೆನ್ನಾಗಿರ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ. ಆ ಟೈಮಲ್ಲಿ ನನ್ಗೆ ಹಂಗಾದಾಗ ನಾನು ಒಂದು ಡಿಸಿಷನ್ ಮಾಡ್ಕೋತೀನಿ, ನಾನು ಯಾರನ್ನ ನೋಡ್ಬಾರ್ದು, ನನ್ನನ್ನು ಯಾರು ನೋಡ್ಬಾರ್ದು. ನಾನು ತುಂಬಾ ಚೆನ್ನಾಗಿ ರೆಡಿ ಆದಾಗ ತಾನೇ ಈ ತರ ಎಲ್ಲ ಆಗುತ್ತೆ ಅಂದ್ಬಿಟ್ಟು ನನ್ನನ್ನ ನಾನೇ ಕುರುಪ ಕುರುಪಿಗೊಳಿಸ್ಕೋತೀನಿ. ನಾನು ಹೇರ್ ಕಟ್ ಎಲ್ಲ ಚೇಂಜ್ ಮಾಡ್ಕೊಂಡು ಪಕ್ಕ ಹುಡುಗನ್ ತರ, ತುಂಬಾ ಹುಡುಗನ್ ತರಾನೇ ನಾನು ಆಗ್ಬಿಡ್ತೇನೆ. ಆಗ ನನ್ನ ಸ್ನೇಹಿತರು ಪ್ರಾಮಿಸ್ ತಗೊಂಡ್ರು, ಚೆನ್ನಾಗಿ ರೆಡಿ ಆಗ್ಬೇಕು, ಕೂದಲು ಬೆಳೆಸು, ತುಂಬಾ ಚೆನ್ನಾಗಿರು, ನಗ್ತಾ ಇರು, ಖುಷಿಯಾಗಿರು. ನಾನು ದೇವ್ರ ಮುಂದೆ ಕೂತ್ಕೊಂಡು ಇವತ್ತು ಮಾತಾಡ್ತಾ ಇದ್ದೀನಿ, ನೀನು ಯಾವ ದೇವ್ರನ್ನಾದ್ರೂ ಬಿಲೀವ್ ಮಾಡು, ಆದ್ರೆ ನಿನಗ್ ನೀನ್ ಮೋಸ ಮಾಡ್ಕೋಬೇಡ. ನಿನ್ನ ಬದುಕಲ್ಲಿ ನಿಂಗೆ ಎಲ್ಲರೂ ಅನ್ಯಾಯ ಮಾಡಿರ್ಬೋದು, ನೋವು ಮಾಡಿರ್ಬೋದು, ನಿನಗೆ ನಿನಗ್ ಮೋಸ ಮಾಡ್ಕೊಳ್ಳೋ ಅರ್ಹತೆ ಇಲ್ಲ. ನೀನ್ ಯಾವತ್ತು ಚೆನ್ನಾಗಿ ರೆಡಿ ಆಗಕ್ ಸ್ಟಾರ್ಟ್ ಮಾಡ್ತೀಯಾ ಅವತ್ತಿಂದ ನಿನ್ ಬದುಕು ತುಂಬಾ ಚೆನ್ನಾಗಾಗತ್ತೆ ಅನ್ನೋ ಮಾತನ್ನ ಅವರು ನನ್ಗೆ ಹೇಳಿದ್ರು.
ಹ್ಮ್
ಆ ಕ್ಷಣ ನನ್ಗೆ ಅದ್ ಏನಾಯ್ತೋ ಗೊತ್ತಿಲ್ಲ, ಅವತ್ತಿಂದ ನಾನೇನ್ ಮಾಡಿದೆ, ಚೆನ್ನಾಗಿ ರೆಡಿ ಆಗ್ಬೇಕು, ಸೂಪರ್ ಆಗಿರ್ಬೇಕು, ಚೆನ್ನಾಗಿ ಮೇಕಪ್ ಮಾಡ್ಕೋಬೇಕು ಅಂತ ನನ್ನ ಮನ್ಸಿಗೆ ಅನ್ಸಕ್ ಸ್ಟಾರ್ಟ್ ಆಯ್ತು. ನಾನು ಒಂದಷ್ಟು ಡಿಪ್ರೆಷನ್ ಅಲ್ಲಿ ಕಳೆದ್ಬಿಟ್ಟೆ, ಒಂದ್ ಎಂಟು ವರ್ಷ ನಾನು ಡಿಪ್ರೆಷನ್ ಅಲ್ಲಿ ಕಳ್ಕೊ ಕಳೆದ್ಬಿಟ್ಟೆ ನಾನು.
ಹ್ಮ್
ಆದ್ರೆ ಈ ಮಾತನ್ನ ನನ್ಗೆ ಯಾರು ಹೇಳಿರ್ಲಿಲ್ಲ, ಅವ್ರು ಹೇಳಿದ್ರು ಆ ದಿನ. ನಾನು ಅವ್ರಿಗೆ ತುಂಬಾ thanks ಹೇಳ್ತೀನಿ, ಇದಕ್ ಮುಂಚೆನೂ ಹೇಳಿದ್ದೀನಿ. ಇವತ್ತು ನಾನು ಚೆನ್ನಾಗಿ ರೆಡಿ ಆಗ್ತೀನಿ, ಒಂದ್ ಸ್ವಲ್ಪ ನಗ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ ಅಂದ್ರೆ ಅದಕ್ಕೆ ಅವರೇ ಕಾರಣ. ಅವ್ರ ಫ್ಯಾಮಿಲಿಗೂ, ಅವ್ರ ವೈಫ್ಗೂ, ಆಮೇಲೆ ಸೂರ ಅವ್ರಿಗೂ ನಾನು ತುಂಬಾ thanks ಹೇಳ್ತೀನಿ.
ಓಕೆ, ದುಡ್ಡು ಅನ್ನೋದು ಇವತ್ತಿನ ಪ್ರಪಂಚದಲ್ಲಿ ಅದೇ ಇಂಪಾರ್ಟೆಂಟ್.
ಹ್ಮ್
ಅಂದ್ರೆ ತಿನ್ನೋದಕ್ಕೆ ನಮ್ಗೆ ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಎಲ್ಲದಕ್ಕೂ ಇವಾಗ ದುಡ್ಡು ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅನ್ನೋದು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿದೆ, ಎಸ್ಪೆಷಲಿ single mother.
ಹ್ಮ್
ನಿಮಗೆ ಆಪ್ಷನ್ನೇ ಇಲ್ಲದೆ ಇರೋವಂಥ ಟೈಮಲ್ಲಿ ಎಷ್ಟು ಕಷ್ಟ ಆಗತ್ತೆ ಟು ಬಿಕಮ್ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್?
ಹ್ಮ್ ಹ್ಮ್ ಹೌದು, ಆ ಇದು ತುಂಬಾ ಒಳ್ಳೆ ಕ್ವೆಶನ್. ತುಂಬಾ ಕಷ್ಟದ ದಿನಗಳನ್ನ ನೋಡಿದ್ದೀನಿ ನಾನು. ನಾನು ಮೀಡಿಯಾ ಮುಂದೆ ಕುತ್ಕೊಂಡು ನನ್ಗೆ ಇಷ್ಟು ಕಷ್ಟ ಇತ್ತು, ಅಷ್ಟು ಕಷ್ಟ ಇತ್ತು ಅಂತ ಹೇಳ್ಕೊಳ್ಳೋಕ್ಕೂ ಸಮ್ಟೈಮ್ಸ್ ಮುಜುಗರ ಆಗುತ್ತೆ. ಯಾಕಂದ್ರೆ ನನಗಿಂತ ಕಷ್ಟಪಟ್ಟವರು ಇದ್ದಾರೆ. ನಾವು ಯಾರ್ದೋ ಸಿಂಪತಿಗೋಸ್ಕರ ನಾನು ಮಾತಾಡಿದ್ರೆ ತಪ್ಪಾಗುತ್ತೆ. ನನಗಿಂತ ಕಷ್ಟಪಟ್ಟಿರುವಂತ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಎಷ್ಟೋ ದಿನಗಳು ನಾನು ಹೊರಗಡೆ ಹೇಳ್ಕೊಳಕ್ ಆಗದೆ ಇರುವಂತ ಸಿಚುವೇಶನ್ಗಳನ್ನೆಲ್ಲ ನಾನು ಹ್ಯಾಂಡಲ್ ಮಾಡಿದ್ದೀನಿ. ನನಗೇನಿಲ್ಲ ಅಂದ್ರೂ ಕೂಡ ನನ್ನ ಮಗುಗಿರ್ಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದಿದ್ದು. ಆದ್ರೂ ಕೂಡ ಇವತ್ತಿಗೂ ಅವನಿಗೆ ಏನನ್ನು ನಾನು ಮಾಡ್ಲಿಲ್ಲ ಅನ್ನೋದೊಂದು ಕೊರಗು ಕಾಡ್ತಾ ಇದೆ. ನಾನು ಪ್ರತಿಯೊಬ್ಬ ಸಿಂಗಲ್ ಪೇರೆಂಟ್ಗೆ ಅಥವಾ ಇಂಡಸ್ಟ್ರಿಲಿರೋರ್ಗೆ ಅಂತ ಅಲ್ಲ, ಯಾವುದೇ ಇರ್ಬೋದು, ಪ್ರತಿಯೊಂದು ಹೆಣ್ಣಿಗೂ ಹಣಕಾಸಿನ ವ್ಯವಸ್ಥೆ ತುಂಬ ಚೆನ್ನಾಗಿರ್ಬೇಕು. ಅದಕ್ಕೆ ನನಗೆ ತುಂಬ ಸಪೋರ್ಟ್ ಮಾಡಿದಂದ್ರೆ ರಂಗಭೂಮಿ. ನಾನು ಪ್ರತಿಯೊಬ್ಬರಿಗೂ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಒಂದೇ ಕ್ಷೇತ್ರದಲ್ಲಿ ಫಿಕ್ಸ್ ಆಗಬೇಡಿ. ನಿಮಗೆ ರಂಗಭೂಮಿ ಹೇಗೆ ಹೇಳ್ಕೊಡುತ್ತೆ ಅಂದ್ರೆ, ನಮಗೆ ಮೇಕಪ್ ಮಾಡೋದು ಹೇಳ್ಕೊಡುತ್ತೆ, ಆಮೇಲೆ ಆರ್ಟ್ ಕೆಲಸಗಳನ್ನ ಹೇಳ್ಕೊಡುತ್ತೆ, ಅದಾದ್ಮೇಲೆ ನಿಮಗೆ ಟೀಚಿಂಗ್ ಹೇಳ್ಕೊಡುತ್ತೆ, ಆಮೇಲೆ ನಾಟಕ ಮಾಡೋದು ಹೇಳ್ಕೊಡುತ್ತೆ, ಸೆಟ್ ವರ್ಕ್ ಮಾಡೋದು ಹೇಳ್ಕೊಡುತ್ತೆ. ಆ, ರಂಗಭೂಮಿಯಿಂದ ನಾನು ಸಿನಿಮಾದ ಎಲ್ಲ ವಿಭಾಗಗಳಲ್ಲೂ ನಾನು ಕೆಲಸ ಮಾಡಿದ್ದೀನಿ. ಇದೇ ಕೆಲಸ ಮಾಡಬೇಕು ಅಂತ ನಾನು ಯಾವತ್ತೂ ಯೋಚನೆ ಮಾಡಲಿಲ್ಲ. ನಾನು ನಟಿಯಾಗಿ ಬಂದಿದ್ದು ಈ ಕ್ಷೇತ್ರಕ್ಕೆ. ನನಗೆ ಗೊತ್ತಿಲ್ದಲೆ ನಾನು ಡಿಪ್ರೆಷನಲ್ಲಿರೋ ಟೈಮಲ್ಲಿ ನನಗೆ ಗೊತ್ತಿಲ್ದಲೆ ಶ್ರೀಜಯ ಅಣ್ಣ ಅಂತ ಇದ್ದಾರೆ, ಭೈರಾದೇವಿ ಡೈರೆಕ್ಟರ್ ಅವರು, ನನ್ನನ್ನು ಅವರು ನಿಮಗೆ ತಾಕತ್ತಿದೆ, ನೀವು ನನ್ನ ಸಿನಿಮಾದಲ್ಲಿ ಬಂದು ಕೆಲಸ ಮಾಡಿ ಅಂತ ಕರ್ಕೊಂಡು ಹೋಗಿ ಕೆಲಸ ಕೊಟ್ಟವರು ಅಣ್ಣ. ಅದು ನನಗೆ ಸಾಧ್ಯ ಆಗಿದ್ದು ರಂಗಭೂಮಿಲಿ ನನ್ನ ಪಾಠಗಳನ್ನ ಮಾಡಬೇಕಾದ್ರೆ, ನಾನು ತುಂಬಾ ಜೋರಾಗಿ ಹೇಳ್ಬೇಕಾದ್ರೆ ಅದನ್ನೆಲ್ಲ ನೋಡಿದ್ರು ಅಣ್ಣ ಕ್ಲಾಸಲ್ಲಿ ಬಂದು. ಆಗ ನೀವು ಪ್ರಾಂಪ್ಟಿಂಗ್ ಮಾಡಿ ನನ್ನ ಸಿನಿಮಾದಲ್ಲಿ ಅಂತ ಅಣ್ಣ ಸಪೋರ್ಟ್ ಮಾಡಿದ್ರು. ಹಾಗಾಗಿ ನಾನು ನಿರ್ದೇಶನದ ವಿಭಾಗದಲ್ಲೂ ಕೆಲಸ ಮಾಡಿದೆ, ಬೇರೆ ಬೇರೆ ಕ್ಷೇತ್ರದಲ್ಲೂ ನಾನು ಕೆಲಸ ಮಾಡಿದೆ. ನೀವು ಫೈನಾನ್ಷಿಯಲಿ ಸ್ಟ್ರಾಂಗ್ ಇರಲೇಬೇಕು ಪ್ರತಿಯೊಬ್ಬರು ಹೆಣ್ಮಕ್ಳು, ಅದು ಈ ಕ್ಷೇತ್ರದಲ್ಲಿ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ. ನಿಮಗೆ ಗೊತ್ತಿರೋ ಎಲ್ಲ ಕೆಲಸಗಳನ್ನ ಕಲೀರಿ, ಯಾವ ಕೆಲಸನೂ ತಪ್ಪಲ್ಲ. ಆ, ಯಾರನ್ನು ನೋವು ಮಾಡದೆ, ಯಾರಿಗೂ ಕೆಟ್ಟದ್ ಮಾಡ್ದಲೆ ನಾವು ಪ್ರಾಮಾಣಿಕವಾಗಿ ದುಡಿಯುವಂತ ಎಲ್ಲ ಕೆಲಸಗಳಲ್ಲೂ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿ ದುಡಿಬೇಕು ಅಂತ ನಾನು ಹೇಳ್ತೀನಿ. ಇವತ್ತಿಗೂ ನಾನು ಅದೇ ಪ್ರಯತ್ನದಲ್ಲಿ ಇದ್ದೀನಿ. ಸಮ್ಟೈಮ್ಸ್ ನನಗೂ ಕಷ್ಟ ಆಗುತ್ತೆ, ಆ, ಎಷ್ಟೋ ಸಮಯದಲ್ಲಿ ನನ್ನ ಹತ್ರ ದುಡ್ಡು ಇರೋದಿಲ್ಲ. ಆದರೆ ನಾನು ಕಲ್ತಂತ ಒಂದಷ್ಟು ರಂಗಭೂಮಿಯ ಕೆಲಸಗಳು ನನಗೆ ಗೊತ್ತಿಲ್ಲದೆ ಸಪೋರ್ಟ್ ಮಾಡ್ತಾ ಇದೆ.